ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾ ಶೇಖರ್. ಸೊ ನಮಗೆ ತಾಂತ್ರಿಕ ಮುದ್ರಾಸ್ ಬಗ್ಗೆ ತುಂಬ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಇವಾಗಿನ ಕಾಲದಲ್ಲಿ ಬೇಕಾಗಿರುವಂಥದ್ದು ಏನು, ನಮಗೇನು ಬೇಕು ಅನ್ನೋದು ಕೂಡ ಗೊತ್ತಿರಲ್ಲ, ಅಷ್ಟೊಂದು ಕನ್ಫ್ಯೂಷನ್. ಅದು ಸರಿನಾ, ಇದು ಸರಿನಾ, ಎಲ್ಲಿ ಹೋಗಬೇಕು, ಯಾವ್ದು ಮಾಡಬೇಕು, ಯಾವುದು ತಪ್ಪು ಯಾವುದು ಸರಿ ಅನ್ನೋದು ಗೊತ್ತಾಗ್ಲಿಕ್ಕೆ ನಿಮಗೆ ಮುದ್ರಾಗಳ ಸಹಾಯ ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಇಂಟ್ಯೂಷನ್ ಡೆವಲಪ್ ಆಗಬೇಕು ಅಂದ್ರೆ ಆಜ್ಞಾ ಚಕ್ರ. ಸೊ ಇದು ಯಾವಾಗ ಹೆಚ್ಚು ಡೆವಲಪ್ ಆಗ್ತಾ ಹೋಗುತ್ತೆ, ಎನರ್ಜೈಸ್ ಆಗುತ್ತೆ, ಆಗ ಮಾತ್ರ ನಿಮಗೆ ತಪ್ಪು ಸರಿ ಒಂದು ನಿರ್ಧಾರ ತಗೊಳ್ಳಿಕ್ಕೆ, ನಿಮಗೆ ಸರಿಯಾದ ದಾರಿ ತೋರಿಸ್ಲಿಕ್ಕೆ ಇದು ಹೆಲ್ಪ್ ಮಾಡುವಂಥದ್ದು. ನಿಮಗೆ ಗೊತ್ತಾಗಬೇಕು, ನಿಮ್ಮ ಬಗ್ಗೆ ನಿಮಗೆ ಗೊತ್ತಾಗಬೇಕು, ಅಥವಾ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗಬೇಕು. ಈ ಗೊತ್ತು ಮಾಡಿಸುವಂಥ ಮುದ್ರಾ ವಿಷ್ಣು ಮುದ್ರಾ. ಹೆಸರು ಕೂಡ ತುಂಬ ಚೆನ್ನಾಗಿದೆ ಅಲ್ವಾ? ಸೊ ಕೈಗಳನ್ನ ಮಡಿಸಿಟ್ಟು ಮಧ್ಯದ ಬೆರಳು ಓಪನ್ ಮಾಡಿಬಿಟ್ಟು ಈಗ ಇಲ್ಲಿ ಹಣೆ ಮಧ್ಯಕ್ಕೆ ಈ ರೀತಿ ಇಟ್ಕೋಬೇಕು. ಹಣೆ ಮಧ್ಯೆ ಇಟ್ಟು ಕಣ್ಣು ಮುಚ್ಚಿ ಕೂತ್ಕೋಬೇಕು. ಸೊ ಆಗ ಧ್ಯಾನ ಮಾಡ್ತಾ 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 ನಿಮಗೆ ಗೋಚರ ಆಗ್ತಾ ಹೋಗುತ್ತೆ. ಮತ್ತೆ ನೀವು ಕೈ ತೆಗಿಬೋದು. ಕೈ ತೆಗೆದು ಸುಮ್ಮನೆ ಕೂತ್ಕೊಂಡ್ರು ಕೂಡ ನಿಮಗೆ ಫೋಕಸ್ ಆಗ್ತಾ ಹೋಗುತ್ತೆ, ಎನರ್ಜೈಸ್ ಆಗುತ್ತೆ ನಮ್ಮ ಆಜ್ಞಾಚಕ್ರ. ಯಾವಾಗ ಆಜ್ಞಾಚಕ್ರ ಎನರ್ಜೈಸ್ ಆಗುತ್ತೆ, ನಿಮಗೆ ಇಂಟ್ಯೂಷನ್ ಡೆವಲಪ್ ಆಗುತ್ತೆ. ನಾನು ಇಲ್ಲಿ ಹೋಗ್ಬೇಕಾ ಬೇಡವಾ ಅಂತ. ಎಷ್ಟೋ ಜನ ಏನೋ ನಮ್ಗೆ ತೊಂದರೆ ಆಗುತ್ತೆ, ಇಲ್ಲಿ ಹೋಗ್ಬಾರ್ದು ಅನ್ನೋ ಅರಿವು ಕೂಡ ನಿಮಗೆ ಗೊತ್ತಾಗ್ತಾ ಹೋಗ್ಲಿಕ್ಕೆ ಕಾರಣ ವಿಷ್ಣು ಮುದ್ರದಲ್ಲಿ ನೀವು ಆಜ್ಞಾಚಕ್ರನ ಎನರ್ಜೈಸ್ ಮಾಡುವಂಥದ್ದು. ಎಲ್ಲ ಬೆರಳುಗಳನ್ನ ಮಡಿಸಿಟ್ಕೊಂಡು ಮಧ್ಯದ ಬೆರಳು ಓಪನ್ ಇಟ್ಟು ಹೀಗಿಟ್ಕೋಬೇಕು. ಸೊ ಹಣೆ ಮಧ್ಯೆ ನಾವು ಹಣೆಗೆ ಇಡ್ತೀವಲ್ಲ, ಅದಕ್ಕಿಂತ ಜಸ್ಟ್ ಮೇಲೆ ಜಸ್ಟ್ ಸಿಂಪಲ್ ಒತ್ತಡ ಹೇರಬೇಕು. ಈ ರೀತಿ ಮಾಡಿಕೊಂಡು ಆಮೇಲೆ ಕೈನ ಕೆಳಗೆ ಬಿಡಬೇಕು. ಅಂದ್ರೆ ನೀವೊಂದು ಒಂದೆಷ್ಟು 1 ಮಿನಿಟ್ ಆ ಥರ ನೀವು ಜಾಸ್ತಿ ಹೊತ್ತು ಇದು ಇಟ್ಕೋಬೇಕಾಗಿಲ್ಲ, 1 ನಿಮಿಷ ಸಾಕಾಗತ್ತೆ. ಇಟ್ಟಾದ್ಮೇಲೆ ಕೈನ ಕೆಳಗೆ ಇಳಿಸ್ಬಿಟ್ಟು ಹಣೆ ಮಧ್ಯೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ರೆ ನಿಮಗೆ ಆ ಕಾನ್ಷಿಯಸ್ನೆಸ್ದು ಗೊತ್ತಾಗ್ತಾ ಹೋಗುತ್ತೆ, ನಿಮಗೆ ಅರಿವು ಗೊತ್ತಾಗುತ್ತೆ. ಆಗ ನಿಮ್ಮ ಇಂಟ್ಯೂಷನ್ ಡೆವಲಪ್ ಆಗ್ತಾ ಹೋಗುತ್ತೆ. ಸಿಕ್ಸ್ತ್ ಸೆನ್ಸ್ ಅಂತ ಏನು ಹೇಳ್ತೀವಿ ಅದು ಡೆವಲಪ್ ಆಗಲಿಕ್ಕೆ ಇರುವಂಥ ಮುದ್ರಾ ವಿಷ್ಣು ಮುದ್ರಾ. ಸೊ ಇದನ್ನ ಮಾಡ್ತಾ ಬನ್ನಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.